ಅಕ್ಕ ನೀರಿಗರೆ ಬಂದೇವಿ. ಆಕಿ ಹೆಣ್ಮಗಳು ಬೇರೆ ಬೆರಿಕಿದಾಳವ, ಏನ್ ಮಾಡ್ತಾನೆ? ಈ ಬಾವಿಗೆ ಬರೋ ಬದ್ಲಿ ಬ್ಯಾರೆ ಆ ಕಡೆ ಸೈಡ್ ಇತ್ತಲ್ಲ ನಮ್ಮ ಮನೆ ಕಡೆನಿ, ಅಲ್ಲಿ ಹೋದ್ರೆ ಬರ್ತಿತ್ತಿಲ್ಲ. ಸುಮ್ಮನೆ ಇಲ್ಲಿ ಬಂದ್ವಿ. ಆಕಿ ಮೊದ್ಲೇ ಹೆಣ್ಮಗಳು ಬರಬರಿ ಇಲ್ಲ, ವಟ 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 ಒದರ್ತಾ.
ಅಯ್ಯ ಬಿಡು, ನಾವೇನ್ ಹಂಗೆ ತುಂಬ್ಕೊಂಡ್ ಹೋಕ್ಕೇವನ? ಕರೆದು ಅವ್ರಿಗೆ ಹೇಳಿ ತುಂಬ್ಕೊಂಡ್ ಹೋಗೋಣ. ಆ ಕಡೆ ನಮ್ಮ ಮನೆ ಕಡೆ ಅದಾವಲ್ಲ ಒಂದಿಟ್ಟು ನೀರ ಸಪ್ ಸಪ್ ಅದಾವ ಅವು. ಬ್ಯಾಳಿ ಗೀಳಿಗೆ ಅನ್ನಕ್ಕ ಇಟ್ರ ಕುದಿದಿಲ್ಲ. ಇವು ಬಾವಿ ನೀರು ಒಂದ್ ಸ್ವಲ್ಪ ಸಿಹಿ ಅದಾವು. ಹೋಗಿ ಸ್ವಚ್ಛಗೆ ಒಂದಿಟ್ಟು ನಾಲ್ಕು ಪದರ್ ಮಾಡಿ ಅರ್ಬಿ ಒಳಗ್ ಸೋಸಿದೀವಿ ಅಂದ್ರ ಸ್ವಚ್ಛ ಇರ್ತಾವು. ಒಂದಿಟ್ಟು ಕುದಿಸಿ ಇದು ಮಾಡಾಕ್ ಬರ್ತೈತಿ. ಅದಕ್ಕ ಇಲ್ಲಿ ಯಾರು ಹಂಗ ಬಾ ಮಂದಿ ಬರೋದಿಲ್ಲ, ಅವ್ರಟ್ಟೆ ಇವು ಉಪಯೋಗ ಮಾಡ್ತಾರ. ಅದಕ್ಕ ಹೇಳಿ ತಗೊಂಡ್ ಹೋಗೋಣ, ಏನಾಕೇತಿ?
ನೀನೇ ಕೇಳಕ್ ನೋಡುವ ಒದ್ರಿ, ನಾ ಅಂತೂ ಕೇಳೋದಿಲ್ಲ.
ಆಯ್ತು ಬಿಡು, ನಿನ್ನಷ್ಟ ಅಂಜೋರ್ ಇದ್ರ ಮುಗಿದ್ ಹೋಯ್ತು. ಅದಕ್ಕ ಗಂಡನ ಮನ್ಯಾಗೂ ಹಿಂಗದೀನಿ, ಅನ್ಸ್ಕೋತ ಅನ್ಸ್ಕೋತ.
ನಮ್ಮ ಮನಿ ಬಲ್ಲಿ ಯಾರು ಇಬ್ರು ಹೆಣ್ಮಕ್ಳು ಬಂದಿರ್ತಾರೆ? ಈ ಕಡೆ ಯಾರು ಅಟ್ಟ ಬರೋದಿಲ್ಲ. ಇವ್ರು ಯಾರು ಬಂದಿರ್ತಾರ ಅವಾಗ ಗೊತ್ತಿಲ್ಲ ಅನ್ಸ್ತೈತಿ. ನೋಡಿದ್ಲಂದ್ರ ಒದರಾಡ್ತಿದ್ಲಕ್ಕಿ.
ತಡಿ, ಆಕಿ ಹೆಣ್ಮಗಳ ಮಗಳದಾಳಲ್ಲ, ಆಕಿ ನಮ್ ಪ್ರತೀಕ್ಷಾನ ಕ್ಲಾಸ್ನಾಗ ಓದ್ತಾಳ ಆಕಿ. ತಡಿ ಕೇಳೋಣ, ಅದು ಒಂದಿಟ್ಟು ಹುಡುಗಿ ಬೇಷ್ ಐತಿ, ಚಲೋ ಐತದ.
ಯಾರೀ ನೀವು? ಇಲ್ಲಿ ಯಾಕೆ ಬಂದಿರಿ ನಮ್ಮ ಬಾವಿ ಕಡೆ? ನಮ್ಮವ್ ನೋಡಿದ್ರ ಒದರಾಡ್ಕೊತ ನಿಂದಿರ್ತಾ. ಹೋಗ್ಬಿಡ್ರಿ ನೀವು ಸುಮ್ಮನೆ. ಆಕಿನ್ ಬಾಯ್ ಹೆಂಗೈತಿ ಅನ್ನೋದು ಗೊತ್ತೈತಿ. ಸುಮ್ಮನೆ ಯಾಕೆ ಬಂದ್ ನಿಂತೀರಿ ಇಲ್ಲಿ?
ಅಯ್ಯವಿ, ಪ್ರಣತಿ ಅಲ್ಲ ನೀನು? ಹಾ, ನಮ್ ಪ್ರತೀಕ್ಷಾನ ಕ್ಲಾಸ್ ಹೋಗಿ ಓದ್ತಿಲ್ ನೀನು?
ಹ್ಞೂ, ನಾ ಪ್ರಣತಿನ ರೀ. ಪ್ರತೀಕ್ಷಾ, ಹ್ಞೂ, ಆಕಿ ನಾನು ಒಂದೇ ಕ್ಲಾಸ್ನಾಗ ಓದ್ತೀವಿ.
ಅವಿ ನಾ ಅವ್ರ ಅಕ್ಕ ಶಿಲ್ಪ ಅಂತ. ಒಂದಿವ್ಸ ನೀರ್ ಬೇಕಾಗಿದ್ದವ, ಅದಕ್ಕ ಒಂದ ಕೊಡ, ಏನ್ ಜಾಸ್ತಿ ಏನ್ ತಗೊಂಡ್ ಹೋಗುದಿಲ್ಲ, ಒಂದ ಕೊಡ ಬೇಕಾಗಿದ್ದು. ನಿಮ್ಮವ್ರಿಗೆ ಹೇಳಿ ತಗೊಂಡ್ ಹೋಗ್ಬೇಕಂತ ನಿಂತಿದ್ದೀವಿ. ಅವ್ರು ಹೊರಗ್ ಬಂದಿದ್ದಿಲ್ಲ, ಇನ್ನೇನ್ ಕರೆಯೋರ್ ಇದ್ದೀವಿ, ನೀ ಬಂದಿ. ಒಂದಿಟ್ ಹೇಳ ಬಿ ನಿಮ್ಮ ಅವ್ವಾರ್ಗಿ, ತಗೊಂಡ್ ಹೊಕ್ಕಿ ನೀರ್ ಒಂದ ಕೊಡ, ಏನ್ ಜಾಸ್ತಿ ಇಲ್ವಾ? ಒಂದಿಟ್ ಕರೆದ್ ಹೇಳಲ್ಲ.
ಶಿಲ್ಪಕ್ಕನ? ಅಯ್ಯ ಶಿಲ್ಪಕ್ಕ, ತಗೊಂಡ್ ಹೋಗು, ಯಾರು ಬೇಡತಾರ. ಆದ್ರ ನಮ್ಮವ್ವ ಏನ್ ಹೇಳೋದ್ ಬೇಡ, ಸುಮ್ಮನೆ ಒದರಾಡ್ಕೊತ ನಿಂದಿರ್ತಾ ಆಕಿ. ನಾನ್ ನೋಡ್ಕೊತ ನಿಂದಿರ್ತೀನಿ, ಪಟ್ಟನೆ ತಗೊಂಡ್ ಹೋಗ್ಬಿಡ್ರಿ. ಹಾ.
ಯವ್ವ ಬ್ಯಾಡವಾ, ಮತ್ತ ಏನ್ರ ಗೊತ್ತಾಗ್ಬಾರ್ದ ಆಯ್ತಂದ್ರ ನಾ ಹೇಳ್ ತಗೊಂಡ್ ಹೋಗುದು ಚಲೋ. ಸುಮ್ಮನೆ ಹೇಳಾರ ತಗೊಂಡ್ ಹೋಗಿ ಯಾರ ಹೇಳಿದ್ರು ಅಂದ್ರ ನಿಮ್ಮವ್ವ ಬಂದ್ ಮನಿ ತನ ಬಂದ್ ಒದಾಡ ಹೋಗ್ಕಳವ. ಬೇಡ, ನಾ ಹೋಗುದಿತ್ತಂದ್ರ ತಗೊಂಡ್ ಹೋಗುದಿತ್ತಂದ್ರ ಹೇಳಿ ತಗೊಂಡ್ ಹೋಗ್ತೀನಿ, ಇಲ್ಲ ಅಂದ್ರ ಬ್ಯಾಡೇ ಬೇಡ.
ಹ್ಞೂ ಪ್ರಣತಿ, ನಿಮ್ಮ ಅವ್ವಾರಿಗೆ ಹೇಳು, ನಾವು ನಿಮ್ಮ ಅವ್ವಾರಿಗೆ ಹೇಳಿ ತಗೊಂಡ್ ಹೋಗ್ತೀವಿ. ಸುಮ್ಮನೆ ಎದಕ್ಕ ಜಗಳ? ನಿಮಗಾದ್ರೂ ಬೈಯೋರಿ ನಾಳೆ ನೀನೇ ಕುಮ್ಮಕ್ ಕೊಟ್ಟೇನತ್ತಂತ. ನೀವು ಅಷ್ಟ ಅಂಜಿತೀರ ಅಂದ್ರೆ ಆಯ್ತು ತಡಿ, ಕರಿತೀನಿ ನಮ್ಮವ್ವನ. ಯವ್ವಾ ಯವ್ವಾ, ಎಲ್ಲದಿ ಬೇ? ಬಾ, ಕೇಳ್ಸತ್ತಿಲ್ಲ ನಿನಗೆ? ಬಾ ಒಂದಿಟ್ಟು ಹೊರಗೆ. ಏನವ ಕಿರ್ಕಿರಿ ನಿಂದು? ಹಾ, ಇಲ್ಲಿ ಒಳಗೆ ಕೆಲಸ ಮಾಡ್ತಿರ್ತೀನಿ. ಬಡ ಬಡ ಮುಂಜಾನೆ ಹೋದಕ್ಕೆ ಈಗ ಬರಾಕತ್ತಿ ನೋಡು. ಬಾ ಒಂದಿಟ್ಟು ಒಳಗೆ, ಕೆಲಸದಾಗ ಸಹಾಯ ಮಾಡ್ ಬಾ. ಒಟ್ಟ ದೊಡ್ಡ ಮಗಳಾಗಿ ಒಂದೀಟು ಕೈ ಜೋಡ್ಸೋಣ ಅನ್ನೋದಿಲ್ಲ ನೋಡಿ ನಿನಗೆ. ಏ ಬಾ ಬೇ ಹೊರಗೆ ಒಂದಿಟ್ಟು. ಏನ ನಿಂದು ಕಿರ್ಕಿರಿ?
ಇವ್ರು ಯಾರು ಇಲ್ಲಿ ಬಂದಿರ್ತಾರ ನಮ್ಮ ಬಾವಿ ಬಲ್ಲಿ? ಹಾ, ಹೇಳುದಿಲ್ಲ ಕೇಳುದಿಲ್ಲ, ನಮ್ಮ ಬಾವಿ ಬಲ್ಲಿ ಬಂದ್ ನಿಂತ್ ಬಿಡ್ದೇನ? ಅಯ್ಯೋ ಶಿವನೇ, ಕೈಯಾಗ ಕೊಡ ಬೇರೆ ಹಿಡ್ಕೊಂಡ್ ಬಂದಾರ. ಅಂದ್ರ ನೀರ್ ತಗೊಳಕ್ ಬಂದಿದ್ರ ನೀವ್ರು? ಅಂದ್ರ ನೀ ಪಟ್ಟನೆ ಬಂದಿ ನಿನ್ ಕೈಯಾಗ ಸಿಗ್ಬಿದ್ರು. ಇಲ್ಲ ಅಂದ್ರೆ ಇವ್ರೇನ್ ಹೇಳುದಿಲ್ಲ ಕೇಳುದಿಲ್ಲ, ತಗೊಂಡ್ ಹೋಗ್ಬಿಡ್ತಿದ್ರ ಅನಸ್ತೈತಿ. ಮೊದ್ಲೇ ಬಾವಿನ ಸ್ವಚ್ಛ ಇಟ್ಟಿರ್ತೀನಿ. ಮೊನ್ನೆ ಆ ಇವ್ರನ್ನ ಕರೆಸಿ ತೊಳಸಿನ ಅದನ್ನ ಬಾವಿ ಚಂದಗೆ. ಏನ ತುಸ ರೊಕ್ಕ ತಗೊಂಡಾರತ್ ಮಾಡ್ಯಾರ ಇವ್ರು? ಇವ್ರು ಬಂದ್ ಬಂದ್ ತಗೊಂಡ್ ಹೋಗುದು, ಅಲ್ಲೇ ಮಣ್ಣಾಗ ಇಟ್ಟಿರ್ತಾರ, ಅದೇ ಕೂಡ ಮಸ್ತ್ ಅದ್ರಾಗ ಬಿಡುದು, ಏನಾರ ಏನಾರ ಹೊಲಸ್ ಇದು ಮಾಡಿ ಹೋಗ್ಬಿಡುದು. ಬೇಷದಾರ ತಗೋ ಇವ್ರು, ಹೇಳುದಿಲ್ಲ ಕೇಳುದಿಲ್ಲ ಬಂದ್ಬಿಟ್ಟಾರ. ಯವ್ವ ಯವ್ವ ತಡಿ ತಡಿ, ಒಂದ್ ಈಟ್ ಕೇಳ್ರೆ ನನ್ ಮಾತ್ ಕೇಳ್ರೆ ಕೇಳು. ಏನ್ ಕೇಳೋದೈತೆ ನಿನ್ ಮಾತ? ಆ ಏನ ಅಚಾನಕ್ಕಾಗಿ ನೀ ಬಂದಿ ನಿನ್ ಕೈಯಾಗ ಸಿಗ್ಬಿದ್ರು ನೋಡಿ ಇವ್ರು. ಹಾ, ಇಲ್ಲ ಅಂದ್ರೆ ಯಾರು ಏನ್ ಸುದ್ದಿ ಬಂದ್ ನಮ್ ಬಾವಿ ಒಳಗ್ ನೀರ್ ತಗೊಂಡ್ ತಗೊಂಡ್ ಹೋಗ್ಬಿಡ್ತಾರ. ಇದ ಫಸ್ಟ್ ಬಂದಾರೆ ನನಗ್ ಗೊತ್ತಿಲ್ಲದಂಗ ನಿನಗ್ ಗೊತ್ತಿಲ್ಲದಂಗ ಕಾಣ್ಲಾರ್ದಂಗ ಎಷ್ಟ್ ಸರಿ ಬಂದ್ ನೀರ್ ತಗೊಂಡ್ ಹೋಗ್ಯಾರ ಯಾರಿಗ್ ಗೊತ್ತ. ಅವ್ವ ಮಕ್ಳು ಏನ್ ಅವಳಿ ಜವಳಿ ಇದ್ದಂಗ ಅದಾರ ಬಿಡು, ಏನ್ ಒಂದಿಟ್ಟು ಪರಕಿಲ್ಲ. ಆಕಿನೂ ಕರಿ ಚಸ್ಮಾ ಹಾಕೊಂಡ, ಆಕಿನೂ ಅದ್ನ ಹಾಕೊಂಡಾಳ. ಬೇಷ್ ಅದಾರ ಬಿಡು ಇಬ್ರು. ಯವ್ವ ಹೇಳಿದ್ರ ಕೇಳು, ಅವ್ರೇನ ಕದ್ದು ಮುಚ್ಚಿ ತಗೊಂಡ್ ಹೋಗಾಕ್ ಬಂದಿದ್ದಿಲ್ಲ, ಅವ್ರು ಕರಿಯಾಕತ್ತಿದ್ರು. ಅಷ್ಟಂದ್ರೆ ನಾ ಬಂದ್ಯಾ, ನಿಮ್ಮ ಅವ್ವರಿಗೆ ಹೇಳುವ ಒಂದ್ ಕೊಡ ನೀರ್ ತಗೊಂಡ್ ಹೋಕ್ಕಿನಿ ಅಂತಂದ್ರು. ಅವ್ರು ಅಟ್ಟಕಲ್ಲಿ ಏನ್ ಬ್ಯಾರೆಯವ್ರಲ್ಲ, ನನ್ ಗೆಳತಿ ಪ್ರತೀಕ್ಷಾ ಅದಾಳಲ್ಲ, ಅವ್ರ ಅಕ್ಕ ಇವ್ರು. ಕಡೆನ ನೀರಿಲ್ಲತ್ತ ಒಂದೇ ಒಂದ್ ಕೊಡ ನೀರ್ ತಗೊಂಡ್ ಹೋಕ್ಕಿನವ ಹೇಳಿ ನಿಮ್ಮ ಅವ್ವರಿಗೆ ಅಲ್ಲಿ ಅಂತಂದ್ರು. ಅದಕ್ಕ ನಾ ಹ್ಞೂ ತಗೊಂಡ್ ಹೋಗಕ್ಕ ಹೇಳ್ತೀನಿ ನಮ್ಮ ಅವ್ವರಿಗೆ ಅಂದೆ. ಬ್ಯಾಡವಾ ಅವ್ರನ್ನ ಕರೆಸು, ಅವ್ರಿಗೆ ಹೇಳಿ ತಗೊಂಡ್ ಹೋಗ್ತೀವಿ ಅಂತಂದ್ರ ಪಾಪ ಅವ್ರು. ನೀ ಯೋಚನೆ ಮಾಡ್ಲಾರೆ ಮಟ್ಲಾರೆ ಸುಮ್ಮನೆ ಬಾಯಿಗೆ ಬಂದಂಗ ಒದರಾಡಕತ್ತಿ. ಯಾ ಪ್ರತೀಕ್ಷಾ ಏನ್ ಒಂದ್ಸತಿನೂ ನೋಡೇ ಇಲ್ಲಲ್ಲ ಅಲ್ಬೇ. ನನ್ ಬರ್ತ್ಡೇ ಕತ್ ಎಷ್ಟ್ ಸರಿ ಬಂದ ನನ್ ಗೆಳತಿ ಪ್ರತೀಕ್ಷಾ. ಆಕಿ ಅವ್ರ ಪಪ್ಪರ್ ಪೊಲೀಸರು ಅದಾರ. ಓಹೋ ಆಕಿ ಏನ? ಹ್ಮ್, ಆಕಿ ನಿನ್ ಫ್ರೆಂಡ್ ಅದಾರ. ಅವ್ರ ಅಕ್ಕಿಗೆ ಇವ್ರಿಗೇನ್ ಸಂಬಂಧ? ಅವ್ರ ಅಕ್ಕಾರ ಇವ್ರಿಬ್ರು. ಹೌದನ? ಹ್ಮ್ ಆಯ್ತ ತಗೋರ್ವ ನೋಡುವ, ಚಂದಗ ತಗೋರ. ಹಗ್ಗ ಗಿಗ್ಗ ಮತ್ ಬಿಟ್ಟು ಗಿಟ್ಟಿ ಒಳಗಿಳಕ್ ಹೋಗಿತ್ತು ಕೊಡನ್ ಮತ್ತ ಅಲ್ಲಿ ಅಲ್ಲಿ ಒಗದಿದೇವ, ಮತ್ ಕೊಡ ತೆಗಿಯಾಕ ಮತ್ತೊಬ್ರನ್ನ ಎಲ್ಲಿ ಕರ್ಸಕ್ ಹೋಲ್ ನಾವು. ಹಿಂಗ ಎಷ್ಟ್ ಮಂದಿ ಪಾಪ ಸಹಾಯ ಮಾಡಕ್ ಹೋಗಿ ನಮ್ದ ನಾವು ರೊಕ್ಕ ಕೆಡ್ಕೊಂಡೇವಿ, ನಮ್ಗ ಲುಕ್ಸಾನ್ ಆಗೈತದ. ನೋಡ್ವಾ ಚಂದಾಗ ಇದು ಮಾಡು.
ಹ್ಮ್ ಹ್ಮ್ ಆಯ್ತ್ ಹೇಳ್ರಿ, ನೀವೇನ್ ಚಿಂತೆ ಮಾಡ್ಬೇಡ ತಗೋರಿ. ನಾ ಚಂದಾಗಿ ನಾ ಒಂದ ಕೊಡ ತಗೋತೀನ್ರಿ, ಬಾಳ ಏನಿಲ್ರಿ.
ನೀನು ಅವಳ ಅಕ್ಕನೇನು ಸ್ನೇಹ? ನಿನ್ ಮದುವೆ ಆಗಿದ್ದಿಲ್ಲ ಅವಿ? ಮತ್ತೆ ಈಗೇನ್ ಹಬ್ಬಿಲ್ಲ ಹುಣ್ಣಿಲ್ಲ ಈಗ ಬಂದಿಯಲ್ಲ? ಏನ ನನಗೊಂದ್ ಈಟ್ ಸುದ್ದಿ ಬಿದ್ದಂಗ ಆಯ್ತವ. ಗಂಡನ ಮನೆಗಿನವ್ರು ಇದು ಇಲ್ಲ, ಕರ್ಕೊಂಡ್ ಬಂದಾರ ಜಗಳ ಮಾಡಿ ಹಂಗ ಹಿಂಗ ಅಂತ ಅನ್ನಕತ್ತಿದ್ರು ಊರಾಗ ಮಂದಿ, ಕರೇನ? ಹಂಗೇನಿಲ್ರಿ. ಮತ್ತೀಗ ಅಕ್ಕ ಬಂದಿದ್ಲಲ್ರಿ, ಅಕ್ಕನ ಡೆಲಿವರಿ ಮತ್ ಪಾಪು ಇದಾಯ್ತಲ್ಲ, ಹಂಗಾಗಿ ಮಾತಾಡ್ಸಕತ್ತ ನಾನು ಬಂದಿದ್ದೆ, ಹಂಗೇನಿಲ್ರಿ. ಅಯ್ಯ ಯಾಕೆ ಸುಳ್ಳು ಹೇಳ್ತೀವ, ನಮ್ಗೇನ್ ಗೊತ್ತಾಗಲ್ಲ, ಊರಾಗ ಮಂದಿ ಎಲ್ಲ ಮಾತಾಡಕತ್ತಾರ. ಮತ್ತ ಈಕಿ ನಿನ್ ಮಕ್ಕ ಶಿಲ್ಪಂದು ಅವ್ರ ಅತ್ತೇನ ತೋರ್ಸಿಲ್ಲ, ಅದಕ್ಕ ಕೂಸಿದಾಯ್ತು ಹಂಗ ಹಿಂಗ ತೂ ಮಾತಾಡಕತ್ತಾರ. ಬೇಷ್ ಆಯ್ತ್ ಬಿಡುವ ಇಬ್ರದು ಅತ್ತಂಗ್ಯಾರ್ದು. ಈ ಕಡಕಿನ್ ಸುದ್ದಿಲ್ಲ ಈ ಕಣ್ಣಿನ್ ಸುದ್ದಿಲ್ಲ, ಬಂದು ತವ್ರ ಮನ್ಯಾಗ ಕೂತ್ ಬಿಟ್ಟಿರಿ. ಮನಿ ಅಂದಿಂದ ಎಲ್ಲಾರ್ಗಿ ಇದ್ದಿದ್ದರಿ, ಅವ್ರಿಗೆ ಅನುಭವ ಆಗುತ್ತನ, ಯಾರಿಗಿ ಅನುಭವ ಆಗುದಿಲ್ರಿ ಅದು. ಈಗ ನಾಳೆ ಈಗ ಎಂತ ಮನಿ ಕೊಟ್ಟಿರಂದ್ರು ಸಣ್ಣ ಪುಟ್ಟ ಜಗಳ ಬರುವರಿ. ನಿಮಗೀಗ ಇನ್ನ ಮಗಳು ಕೊಟ್ಟಿಲ್ಲ ಮಾಡಿಲ್ಲ, ಮತ್ತೆ ಅದು ಅನುಭವ ಆಗುದಿಲ್ರಿ. ಕೊಟ್ಟ ಮೇಲೆ ಅದ್ರದ್ದು ಒಂದೊಂದೊಂದೊಂದ್ ಅನುಭವ ಗೊತ್ತಾಕವು. ಅಲ್ಲಿ ತನ ನಾವ್ ಏನ್ ಹೇಳಿದ್ರು ಅರ್ಥ ಆಗುದಿಲ್ರಿ. ಮತ್ತೇನ್ ಹಂಗ ತವ್ರ ಮನ್ಯಾಗ ಬಂದ್ ಕೂತಿ ಅಂದ್ರ, ಗಂಡ ಮನ್ಯಾಗ ಕಷ್ಟ ಇತ್ತಂದ್ರ ಮತ್ತೆ ಎಲ್ಲಿ ಹೋಗ್ಬೇಕ್ರಿ? ಎಲ್ಲಿ ಹೋಗ್ಬೇಕ್ ಮತ್ತ?
ಮತ್ತ ಅದು ನಮ್ಮ ತಂಗಿ ಹೇಳೋದು ಕರೆಕ್ಟ್ ಬಿಡ್ರಿ. ಮತ್ತ ಕಷ್ಟ ಬಂದಾಗ ತವ್ರ ಮನಿಗ್ ಬರ್ಲಾರಿ ಅನ್ನ ಮತ್ತ ಆಕಿನ್ ಕಷ್ಟ ಏನು, ಆಕಿನ್ ನಷ್ಟ ಏನು ಅಂತ ಅರ್ಥ ಮಾಡ್ಕೊಳಾರ್ದೆ ಸುಮ್ಮ ನೀ ಎದಕ್ ಬರ್ತಿ, ಅಲ್ಲೇ ಇರು ಅಲ್ಲೇ ಇರು ಅಂತ ಅಂದ್ಬಿಟ್ರೆ ಈ ಕಡೆ ಗಂಡನ ಮನ್ಯಾಗಿನವ್ರು ಆಕಿನ್ ನೋವು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ, ತವ್ರ ಮನ್ಯಾಗು ನೋವು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ ಅಂತಂದ್ರ ಬ್ಯಾಡೆ ಬೇಡ ಯಾರು ಅರ್ಥನ ಮಾಡ್ಕೊಳಲ್ಲ ಯಾರ ಅಂತಂದು ಹೆಚ್ಚು ಕಮ್ಮಿ ಪಟ್ಟನೆ ಏನ್ರ ಮಾಡ್ಕೊಂಡ್ರೆ ತಂದೆ ತಾಯಿಗೆ ಆದಷ್ಟು ನೋವು ಮತ್ತಾರ್ಗ ಆಗತ್ರಿ? ಹಾ, ತಂದೆ ತಾಯಿ ನಮ್ ತಂದೆ ತಾಯಿನ ಪಡ್ಯಾಕ ಬಾ ಪುಣ್ಯ ಮಾಡ್ಯಾವ್ರಿ ನಾವು. ಅವರು ನೋಡುತನ ನೋಡ್ ನೋಡಿ ಇದೇನು ಒಂದ್ ಬಾರಿ ಅಲ್ರಿ, ರಗಡ್ ಸರ್ತಿ ಆಗೈತಿ. ಅವರು ನೋಡ್ ನೋಡಿ ಈ ಡಿಸಿಷನ್ ಬಂದಿದ್ರಿ ಅವ್ರು. ನಾವ್ ಒಂದಿಟ್ ಧೈರ್ಯ ಕೊಟ್ರ ಅವರು ಧೈರ್ಯದಿಂದ ಇರ್ತಾರ. ಹಿಂಗ ಎಷ್ಟೋ ಹೆಣ್ಮಕ್ಳು ಮಾನ ಮರ್ಯಾದೆಗೆ ಅಂಜಿ ಎಷ್ಟೋ ಹೆಣ್ಮಕ್ಳು ಗಂಡ ಮನೆಗೆ ಪ್ರಾಣ ಕಳ್ಕೊಂಡವ್ರು ರಗಡ್ ಮಂದಿ ಅದಾರ. ಅಂತದ್ರಾಗ ಮೊದಲ ತವ್ರ ಮನೆಗಿನವ್ರು ಹೇಳ್ಬೇಕು, ತಡ್ಕೋಬೇಕು, ತಡ್ಕೊಂಡಷ್ಟ್ ತಡ್ಕೋಬೇಕು. ಆಗಿಲ್ಲ ಅಂದ್ರ ಹಿಂದ ತಂದೆ ತಾಯಿ ಬೆನ್ನೆಲುಬಾಗಿ ನಿಂದಿರ್ಬೇಕು. ಅಂದ್ರ ಎಂತ ಹೆಣ್ಮಕ್ಳಿಗೂ ಏನೂ ಆಗುದಿಲ್ಲ. ಎಲ್ಲಾರು ಹಂಗ ಹಂಗ ಬಿಟ್ಟು ಬರ್ಬಾರ್ದು ಮಾಡ್ಬಾರ್ದು ಅಂತ ಎಲ್ಲಾರು ಬರೀ ಅದ್ನೇ ಹೇಳಕತ್ರ ಮೆಂಟಲಿ ಹೆಣ್ಮಕ್ಳಿಗೆ ಗಂಡನ ಮನ್ಯಾಗ ಎಷ್ಟ್ ಸ್ಟ್ರೆಸ್ ಆಗಿರ್ತೈತೆ ಅನ್ನೋದು ಗೊತ್ತಿರೋದಿಲ್ಲ. ಅದು ತಿಳ್ಕೊಂಡು ಈಗಿನ ಪೇರೆಂಟ್ಸ್ಗಳೆಲ್ಲ ಬಾಳ ಇದಾಗ್ಯಾರ ಬಿಡ್ರಿ. ಆದ್ರೂ ನೀವು ಮಾತಾಡ್ತೀರಿ, ನಾಳೆ ಮದುವೆ ಆಗ್ತೈತಲ್ಲ ಅವಾಗ ಗೊತ್ತಾಗೋದು ನಿಮ್ಗೆ, ಅಲ್ಲಿ ತನ ಗೊತ್ತಾಗೋದಿಲ್ಲ. ಪಟ್ಟನೆ ಈಗ ಬಿಟ್ಬಿಟ್ರು ಹೆಚ್ಚ ಕಮ್ಮಿ ಏನ್ರ ಆಯ್ತಂದ್ರ ಅವ್ವ ಅಂದ್ರು ಬರೋದಿಲ್ಲ, ಅಪ್ಪ ಅಂದ್ರು ಬರೋದಿಲ್ರಿ. ನಮಗ್ ಸಂಕಟ ಆಕೇತ್ರಿ, ತಂದೆ ತಾಯಿಗೆ ಸಂಕಟ ಆಕೇತಿ, ಗಂಡನ ಮನೆಗಿನವ್ರಿಗೆ ಯಾಕೆ ಸಂಕಟ ಆಕೇತಿ? ಅವ್ರ ಆರಾಮ್ ಇನ್ನೊಂದ್ ಮಾಡ್ಕೋತಾರ ಕುಂದಿರ್ತಾರ. ಹಂಗಾಗಿ ನಮ್ಮ ವಸ್ತು ನಾವ ಕಾಪಾಡ್ಕೋಬೇಕಲ್ಲ.
ಅಯ್ಯ, ನಾವೇನ್ ಹಿಂಗ್ ಮಾಡೋದಿಲ್ಲ ತಗೋರ್ವ. ಯವ್ವ, ಕಾಲ ಅಲ್ಲಿ ಸ್ಕೂಲಿಗೆ ಹೋಗೋ ಮುಂದ ಬರೋ ಮುಂದ ಒಂದ್ ಹುಡುಗ ಕಾಡ್ಸಕತ್ತಾನ ನನಗ. ನನಗರ ಕಿರಿಕಿರಿ ಆಗಾಕತ್ತೈತಿ ನೋಡ್ ಬಾಳ. ಏನ ಯಾವ ನಿನಗ್ ಕಾಡ್ಸವ? ನನ್ನ ಮಗಳಿಗೆ ಕಾಡಿಸ್ತಾನ ಅವ? ಬರ್ತೀನಿ ನಡಿ ನಾಳೆ ನಿನ್ ಜೊತೆ ನಾನು ಬರ್ತೀನಿ. ಯಾವದ ನಾವ್ ಅಲ್ಲೇ ನಾಲ್ಕು ಬಡದ ಬರ್ತೀನಿ ಅವ್ನು. ಸೀದಾ ಅವ್ರ ಮನಿ ಕಡೆ ಮನಿಯವ್ರ ತರ ಮನಿ ತನ ಎಳ್ಕೊಂಡ್ ಹೊಕ್ಕಿನ ಅವ್ನು. ಏನ್ ಮಗನಿಗೆ ಇದನ್ನ ಕಲ್ಸಿರೇನ ಚಂದ ಸಂಸ್ಕಾರ ಕಲ್ಸಿರ ಮತ್ತೊಬ್ರ ಹೆಣ್ಮಕ್ಳಿಗೆ ಚುಡಾಯಿಸೋದ್ ಕಲ್ಸಿರ ಅಂತ ಕೇಳ್ತೀನಿ ಬಾಡ್ಯಾಗ. ನಡಿ ನಾಳೆ ಬರ್ತೀನಿ. ನನಗ ಯಾರ್ ಕಾಡ್ಸಿಲ್ಲ, ಬರೇ ಕಾಡ್ಸಕತ್ತಾರ ತಂದ್ರೆ ತಾಯಾಗಿ ನಿನಗಿಷ್ಟ ಸಿಟ್ಟು ಬತ್ ಮಮ್ಮಿ. ಮತ್ತೀಗ ಅವ್ರಿಗೆ ಗಂಡನ ಮನ್ಯಾಗ ಅಷ್ಟು ತಮಗ್ ತಡ್ಕೊಳಕ್ ಆಗ್ಲಾರ್ದಷ್ಟು ನೋವು ಅದಲ್ಲೇ ಬಂದಿರ್ತಾರಲ್ಲ, ಸುಮ್ ಸುಮ್ಮನೆ ಯಾರು ಬಂದಿರೋದಿಲ್ಲ. ಹಂಗ ನಾಳೆ ನಂದು ಮದ್ವೆ ಮಾಡ್ಕೊಟ್ಟಾಗೆ ಏನ್ರ ಆಯ್ತಂದ್ರ ನಿನಗ್ ತಾಯಾಗಿ ನಿನಗ್ ಹೆಂಗ್ ಕಳ್ಳ ಚುರುತೈತ್ಲ ಹಂಗ ಎಲ್ಲಾರ್ಗಿ ಹಂಗೆ ಅವ್ರವ್ರ ಸಿಚುವೇಶನ್ ಬಂದಾಗ ಸಂದರ್ಭ ಬಂದಾಗೆ ಅದ್ರದ್ದು ಅರ್ಥ ಆಗೋದು. ಸುಮ್ ಸುಮ್ಮನೆ ಮಾತಾಡ್ಬಾರ್ದು, ಅನುಭವ ಆದ್ಮೇಲೆ ಎಲ್ಲಾರ್ಗಿ ಅದ್ರದ್ದು ಗೊತ್ತಾಕೈತಿ. ಅಲ್ಲಿ ತನ ಯಾರು ಎಷ್ಟು ಹೇಳಿದ್ರು ಅರ್ಥ ಆಗೋದಿಲ್ಲ. ಸುಮ್ ಸುಮ್ಮನೆ ಮಾತಾಡ್ಬಾರ್ದು. ಸುಳ್ಳು ಹೇಳಿದೇನು? ಇಂಥ ಮಾಡಕ್ ಹೇಳ ಮಾಡ್ತಾ ಕೂತ್. ನಡಿ ನಡಿ, ಒಳಗ ಅಡಿಗೆ ಐತಿ ಮಾಡು ನಡಿ. ಇಟೋ ತನ ಹೋಗಿ ಗೆಳತಿ ಮನಿಗೆ ನಡಿ ಒಳಗ.
ಬರ್ತೀವಿ ತಗೋರಿ ನಾವು.
ಹ್ಞೂ, ಇದೊಂದ್ ಸರ್ತಿ ನೀರ ತಗೊಳಕ್ ಬಿಟ್ಟು ತಂದ್ ಹೊಳೆ ಮಳೆ ಹೊಳೆ ಮಳೆ ಬರಾಕ್ ಹೋಗ್ಬೇಡ್ರಿವ. ಮತ್ತ ಯಾರ ಆಜು ಬಾಜು ಕೇಳಿದ್ರ ಅಲ್ಲಿ ಹೋಗಿ ತಂದೇವಿ ಮಾಡೇವಿ ಅಂತ ಹೇಳಕ್ ಹೋಗ್ಬೇಡ್ರಿ. ನಮಗೂ ಈಗ ಬಾವ್ಯಾಗ ನೀರ್ ಕಡಿಮೆ ಆಗತ್ತಾವು, ನಮ್ಗೆ ಬಳಸಕ್ಕಿಲ್ಲ ಅದಕ್ಕ.
ಇಲ್ಲಿ ತಗೋರಿ, ನಾವೇನ್ ಬರೋದಿಲ್ಲ.
ನಿನಗ ಸುಮ್ ಕುಂದ್ರಾಕ್ ಬರುದಿಲ್ಲ, ಕಾರ್ಬಾರಿ ಮಾಡ್ತಿಲ್ಲ ಇಲ್ಲ ಬಾರ್ದು.
ಮರುದಿನ ಬೆಳಿಗ್ಗೆ.
ಬಡ ಬಡ ಹಾಲ್ ಕರೆದು ಮಂದಿಗೆ ಹಾಕಿ ಬರ್ಬೇಕವ. ಮತ್ ಲೇಟ್ ಆಯ್ತಂದ್ರ ಎಷ್ಟ್ ಲೇಟ್ ಮಾಡ್ಕೊಟ್ಟಿರಿ ಹಂಗ ಹಿಂಗ. ದಿನ ಒಂದ್ ದಿನ ಆದ್ರೆ ಯಾರ ಇದು ಮಾಡ್ತಾರ, ಎರಡ್ ದಿನ ಇದ್ರು ಯಾರ ಇದು ಮಾಡ್ತಾರ. ಬಡ ಬಡ ಹೋಗಿ ಹಾಲ್ ಹಾಕಿ ಬಂದ್ಬಿಡ್ಬೇಕು. ಇಲ್ಲ ಹಿಂಗ ಆಯ್ತಂದ್ರ ಇವ್ರೇನ್ ಟೈಮ್ ಸರಿ ಕೊಡೋದಿಲ್ಲ ಮಾಡೋದಿಲ್ಲ ಅಂತಂದು ಮತ್ ಬಿಟ್ರೆ ನಮ್ದು ಬಿಸ್ನೆಸ್ ತಪ್ತೈತಿ. ಏನ್ ಬೇ ಎಷ್ಟು ಜಲ್ದಿ ಎದ್ದಿ ಇಂಥ ತಂಡ್ಯಾಗ? ನೋಡಲ್ಲಿ ತಂಡ ಹತ್ತೈತಿವ, ಇಂಥದ್ರಾಗ ಎದ್ ಹಾಲ್ ಕರಿಯಕತ್ತಿಯಲ್ಲ. ಕರಿಲಿಕ್ಕ ನಡಿತೈತನವ ತಂಗಿ, ದಿನ ಕೊಡೋ ಟೈಮಿಗೆ ಕೊಟ್ರ ಅವರು ಏನು ಅನ್ಕೊಳ್ಳೋದಿಲ್ಲ. ನಾವು ಸುಮ್ಮ ಮೊದಲ್ ಮೊದಲ್ ಚಂದ ಕೊಟ್ಟಂಗ ಮಾಡ ಆಮೇಲೆ ಇದು ಮಾಡಿದ್ರೆ ಅವ್ರು ಚಾ ಕುಡಿಯೋರ್ ಇರ್ತಾರ, ಮಾಡೋರ್ ಇರ್ತಾರ. ನಾವ್ ಹಂಗ್ ಮಾಡಿದೇವ್ ಅಂದ್ರ ಅವ್ರು ಆಮೇಲೆ ಬಿಟ್ ಬಿಟ್ರೆ ಏನ್ ಮಾಡ್ತಂಗಿ, ಬಿಸ್ನೆಸ್ ಎಲ್ಲ ಹಾಳಾಕೈತಿ ನಮ್ದು. ಅದಕ್ಕ ಬಡ ಬಡ ಹೋಗಿ ಹಾಲ್ ಹಾಕಿ ಬಂದ್ಬಿಡ್ತೀನಿ. ಹಾಲ ತೆಗೆದಿಟ್ಟಿನಿ, ಅದಾವ್ ಬೇಕಾದಷ್ಟ. ಒಂದ್ ಚಾ ಮಾಡ್ಕೊ, ಚಾ ಮಾಡಿ ಬಾ. ನೀನಟ್ ಮಕ್ಕೋತಿದ್ರ ಮಕ್ಕೋ, ನಾ ಬಂದಿಂದ ಚಾ ಮಾಡಿ ನೀನ್ ಎಬ್ಬಸ್ತೀನಿ. ಏನ್ ಇರ್ಲಿ ಬಿಡುವೆ. ನೈಟ್ ಕರಿತೀನಿ ಬಾ, ಒಬ್ಬೇಕ್ನೆ ಎಷ್ಟೊತ್ ಮಾಡ್ತಿ? ಮುಂಜಾನೆ ಎಷ್ಟಕ್ಕೆ ಎದ್ದಿರ್ತೀವ? 4ಕ್ಕೆ 3ಕ್ಕೆ ಎದ್ದಿರ್ತಿ ಅನಸ್ತೈತಿ. ಮತ್ ಏನ್ ಮಾಡುದವ ಇವು? ಮತ್ತೆ ಎಮ್ಮೆ ನಿನ್ನೇನ್ ಸುಮ್ಮ ಆಕೈತ್ಯಾ? ಅಷ್ಟು ಮುಂಜಾನೆ ಎದ್ದಿಂದ ಅವೆಲ್ಲ ಹಿಂಡಿ ಗಿಂಡಿ ಎಲ್ಲಾ ಸ್ವಚ್ಛಗೆ ಮಾಡ್ಕೊಂಡು ಮತ್ ಮನಿ ಕಸ, ಮುಂದಿನ ಕಸ, ನೀರ್ ಹೊಡಿದು, ಅಂಗಳಕ್ ನೀರ್ ಹೊಡಿದು, ರಂಗೋಲಿ ಹಾಕೋದು, ಕೆಲಸ ಒಂದ ಎರಡ ಎಲ್ಲ ಮಾಡಿದ್ರೆ ಅಟ್ ಟೈಮ್ ಆಗತೈತಿ. ಮತ್ ಹಾಲ್ ಕರೆದು ಹಾಕಿ ಕುಡಿದ್ರೆ ಕರೆಕ್ಟ್ ಟೈಮ್ ಆಗ್ಬಿಡ್ತೈತಿ. ಅದಕ್ಕೆ ಎದ್ದಿರ್ತೀನವ. ನಿಮ್ಮಕ್ಕ ಹೋಗಿ ನಟ್ಟು ತಂಡ ಐತಿ, ಯಾಕೆ ಎದ್ದು ಬಂದಿ? ಇಲ್ಲಿ ಬಿಡ್ಬೆ, ನಡಿತೈತಿ. ನೀ ಹೋಗಿ ಹಾಕಿ ಬಾ, ನಾ ಅಂದ್ರೆ ಚಾ ಹಿಡಿತೀನಿ. ನೀನು ತಂಡಾಗಿಂದ ಹೋಗಿ ಬಂದಿರ್ತಿ, ಇಬ್ರು ಕುಡಿ ಕುಡಿನತ್. ಆಯ್ತು ಬರುವ. ಅಂದಂಗ ಈ ಸರ್ತಿ ತಿಂಗಳ ತಿಂಗಳ ಕೊಡೋ, ನೀನ್ ದಿನ ದಿನ ಏನ್ ಬೇಡ ರೊಕ್ಕ. ತಿಂಗಳ ಎಲ್ಲಾರು ಕೊಟ್ಬಿಟ್ರೆ ಒಮ್ಮೆ ದೊಡ್ಡ ಅಮೌಂಟ್ ಆಕೈತಿ. ನಿನಗೇನರೇ ನಿನಗೇನ್ ಬೇಕು, ಬಂಗಾರ ಕಿವ್ಯಾನ್ ಬೇಕ, ಏನ್ ಬೇಕ ತಗೊಂಡ್ ಹೋಗಾಕತ್ತೈತಿ. ಹಾ, ಇನ್ನೇನ್ 4-5 ದಿನದಾಗ ಕೊಡ್ತಾರ ಎಲ್ಲಾರು. ಏನ್ ಅಯ್ಯ ಇರ್ಲಿ ಬಿಡುವೆ, ಫಸ್ಟ್ ಬಂದಿರ್ತೈತಿ, ಅದಕ್ಕರೆ ಉಪಯೋಗ ಮಾಡ್ಕೊ, ನನಗೇನ್ ಬೇಡ, ಮತ್ತೊಮ್ಮೆ ಯಾವಾಗಾರ ಕೊಡ್ಸಾಕತ್ತೈತಿ. ಫಸ್ಟ್ ಬಂದೈತತೆ ಕೊಡ್ಸತ್ತೀನವ, ಮನಿ ಹೆಣ್ಮಗಳು ನೀನು, ನಿನಗೇನು ಕೊಡ್ಸಿಲ್ಲ, ಅದಕ್ಕ ತಗೊಂಡೆ ಹೋಗಾಕತ್ತೈತಿ. ಹೆಂಗು ಮುಂದೆ ಶ್ರಾವಣ ಬಂದೈತಿ, ಹಬ್ಬ ಬಂದೈತಿ, ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಇರ್ತೈತಿ. ಹಾ, ಮನಿ ಲಕ್ಷ್ಮಿ ಇದ್ದಂಗ ನೀನು. ಹಾ, ಸೀರೆ ಒಂದು ಕಿವ್ಯಾನ್ ಒಂದು ಕೊಡಿಸ್ತೀನಿ, ತಗೊಂಡ್ ಹೋಗಾಕತ್ತೆ. ಹ್ಮ್ ಹ್ಮ್ ಆಯ್ತು. ನಿನ್ ಗಂಡ ಫೋನ್ ಹಚ್ಚಿದ್ದ? ಹ್ಞೂ ಹಚ್ಚಿದ್ರ ಬೇ, ಮನಿ ಸ್ವಚ್ಛ ಮಾಡತ್ತಾತ್ ನಮ್ಮ ಅತ್ತಿ, ನಮ್ಮ ನಾದ್ನಿ ಬಿರಿ ಬಂದೈತತ್ತ, ಒದರಾಡಕತ್ತಿದ್ರತ್ತ. ಅಯ್ಯ ಹೋಗಿ ಕೂತಾರಲ್ಲಿ ಹಂಗ ಹಿಂಗತ್ತ. ಸ್ವಸ್ತ್ಯಾರು ಮದ್ವಿಕಿನ ಮುಂಚೆ ಸುಮ್ ಚಕ್ಕಸ್ಬೇಡ ಮಾಡಿರ್ತಾರ ಎಲ್ಲ ತಾವೇ. ಸ್ವಸ್ತ್ಯಾರು ಬರೋಂಟ್ಲೇ ನಾವ್ಯಾಕ್ ಮಾಡೋಣ ಅನ್ನೋದು ಇದು ಇರ್ತೈತೆ ಅವ್ರಿಗೆ. ಎಲ್ಲ ಮದ್ವಿಕಿನ ಮುಂಚೆ ಎಲ್ಲ ಮಾಡ್ಕೊಂಡಿರ್ತಾರ ತಾವೇ. ಎಲ್ಲ ಪೂಜೆ ಮಾಡ್ಕೊಳ್ಳೋದು, ಮನಿ ಸ್ವಚ್ಛ ಮಾಡ್ಕೊಳ್ಳೋದು. ಸ್ವಸ್ತ್ಯಾರು ಬರೋಂಟ್ಲೆ ಅಯ್ಯ ನಾವ್ಯಾಕ್ ಮಾಡ್ಬೇಕು, ಅವ್ರು ಹೋಗಿ ಹೆಂಗ್ ಕೂತಾರ ನೋಡ, ಅವ್ರು ಮಾಡಕ್ ಬರೋದಿಲ್ಲ ಮಟ್ಟಕ್ ಬರೋದಿಲ್ಲ ಇಲ್ಲ ಬರ್ದು ತೆಗಿತಾರ. ಸುಮ್ ಕುಂದ್ರಿ, ಮತ್ತೇನ್ ಹಬ್ಬಕ್ ಬರೋದು ಹೋಗುದು ಬ್ಯಾಡ, ನಮಗೂ ಒಬ್ಬಾಕಿನ ಮಗಳು ಇರ್ತಾರ. ಮತ್ ಹಬ್ಬ ಹುಣ್ಣಿಮೆ ಎದಕ್ ಮಾಡಿರ್ತಾರ? ಹೆಣ್ ಮಕ್ಳು ತವ್ರ ಮನಿಗ್ ಬರ್ಲಿ, ಆಸರ್ಕಿ ಬಸರ್ಕಿ ಕಳ್ಕೊಳತ್ತೆ ಮಾಡಿರ್ತಾರ. ನಿಮ್ಮ ಅತ್ತಿದ ಇದ್ದಿದ್ದ ತಲೆ ಕೆಡ್ಸಿ ಬಿಡ್ತಂಗಿ, ಸುಮ್ ಕುಂದ್ರಿ. ಆಯ್ತಾ ಬೇ. ಹಾಲು ಒಳಗೆ ಐತೇನು ಇವಾಗ ಕೊಡ್ತೀಯಾ? ಅಲ್ಲ ಈಗಿನ ಆರಾಗೈತಿ, ತಂಡ್ಯಾಗ ಎಲ್ಲಿ ಇದು ಮಾಡ್ತಿ? ಹೋಗ್ ಮಕ್ಕು ಹೋಗ್, ನೀ ಹೋಗಿ ಎಟ್ಟಕ್ ಬರ್ತಿ? ಏನ್ ಅಂದೇನ್ ಬಾಳ ತಿರಲ್ಲ, ಹೋಗಿ ಎಲ್ಲಾ ಮನಿ ಹಾಕಿ ಕೊಡಿದ್ರೆ ಒಂದ್ ತಾಸ ಹಿಡಿದ್ ಬಿಡ್ತೈತಿ. ಎದ್ದು ಆಮೇಲೆ ಚಾ ಕಿಡಕತ್ತಿ ತೋನಿ. ಹಂಗಾದ್ರೆ ಇನ್ನೊಂದ್ ತಾಸ್ ಮಕ್ಕಳೇನ, ಮತ್ತೆ ಏನ್ರ ಮಾಡ್ಬೇಕಂದ್ರೆ ಎಲ್ಲಾ ಮಾಡಿ ಬಿಟ್ಟೇನ? ಎದ್ದ ಆಮೇಲೆ ನಾಷ್ಟ ಇದ್ ಜಲ್ದಿ ಮಾಡೋದಿಲ್ಲ, ಎದ್ದ ಆಮೇಲೆ ನಾಷ್ಟ ಇಷ್ಟ ಮಾಡಿದ್ರೆ ಬರ್ತೈತಿ, ಹೌದಿಲ್ಲ? ಹ್ಮ್ ಹ್ಮ್ ಅಷ್ಟ್ ಮಾಡಾಕ ಹೋಗ್ ಮಕ್ಕು. ಇನ್ನೊಂದ್ ಬಕೆಟ್ ಎಲ್ಲಿ ಇಟ್ಟಿನಿ?
ಆಕಳದೊಂದು ಅದೊಂದು ದಿವ್ಸ ಒಂದಿಟ್ಟು ಹಿಂಡ್ತೈತದ, ಅದೊಂದು ತೆಗೆದು ಇಡ್ಬೇಕು.